ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆ ಎಚ್ ಎಂ I S ಆಯ್ಕೆ ಮಾರ್ಗಸೂಚಿಗಳ ಮಾಡ್ಯೂಲ್ಗೆ ಸ್ವಾಗತ. ಈ ಕಲಿಕಾ ಮಾಡ್ಯೂಲ್ನ ಅಂತ್ಯದ ವೇಳೆಗೆ H M I S software ಬಳಸಲು A B D M ನ ಮಾರ್ಗಸೂಚಿಗಳನ್ನು ನೀವು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. A B D M ಸಕ್ರಿಯಗೊಳಿಸಲಾದ ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆ ಅಥವಾ ಎಚ್ ಎಂ I S ಅನ್ನು ಗುರುತಿಸಿ. ಸೂಕ್ತವಾದ ಎಚ್ ಎಂ I S application ಅನ್ನು ಹೇಗೆ ಆಯ್ಕೆ ಮಾಡುವುದು ಎಂಬುದನ್ನು ಕಲಿತುಕೊಳ್ಳಿ. ಹೆಮೆಗಳು ರೋಗಿಯ ಆರೋಗ್ಯ ದಾಖಲೆಗಳು, ಕ್ಲಿನಿಕಲ್, ಹಣಕಾಸು, ಲ್ಯಾಬ್ರೋಟರಿ, ಒಳರೋಗಿ ಮತ್ತು ಹೊರರೋಗಿ, ಔಷಧಿಗಳು ಇತ್ಯಾದಿಗಳನ್ನು ನಿರ್ವಹಿಸಲು ಸಹಾಯ ಮಾಡುವ ಸಾಫ್ಟ್ವೇರ್ ಆಗಿದೆ. ಆಸ್ಪತ್ರೆ ಅಥವಾ ವೈದ್ಯರ ಚಿಕಿತ್ಸಾಲಯದಲ್ಲಿ ಆಪರೇಷನ್. ಉತ್ತಮ ಹಮೆಗಳನ್ನು ಆಯ್ಕೆ ಮಾಡುವುದು ವೈದ್ಯರಿಗೆ ಒಂದು ಪ್ರಮುಖ ನಿರ್ಧಾರವಾಗಿದೆ. ಅನೇಕ ಎಚ್ ಎಂ I S ಉತ್ಪನ್ನಗಳು ಇವೆ ಮತ್ತು ಯಾವುದನ್ನು ಆರಿಸಬೇಕೆಂದು ನಿರ್ಧರಿಸುವುದು ಕಷ್ಟ. ಎಚ್ ಎಂ I S ಉತ್ಪನ್ನಗಳು ಗುಣಮಟ್ಟ, ವೈಶಿಷ್ಟ್ಯಗಳು, ಬಳಕೆ ಮತ್ತು ಬೆಲೆಯಲ್ಲಿ ಗಣನೀಯವಾಗಿ ಬದಲಾಗುತ್ತವೆ, ಆದ್ದರಿಂದ ಸರಿಯಾದದನ್ನು ಆಯ್ಕೆ ಮಾಡುವುದು ಕಷ್ಟವಾಗುತ್ತದೆ. ಲ್ಹ ಒಂದು A B D M ಪ್ರಮಾಣೀಕರಣ ಕಾರ್ಯಕ್ರಮವನ್ನು ಅಭಿವೃದ್ಧಿಪಡಿಸಿದೆ ಮತ್ತು ಅನೇಕ ಎಚ್ ಎಂ I S ಅಪ್ಲಿಕೇಶನ್ಗಳು ಈಗಾಗಲೇ A B D M ಅನ್ನು ಸಕ್ರಿಯಗೊಳಿಸಲಾಗಿದೆ. ಲ್ಹ ಎಚ್ ಎಂ I S ಪರಿಹಾರಗಳಿಗಾಗಿ ಕನಿಷ್ಠ ಕಾರ್ಯಸಾಧ್ಯ ಉತ್ಪನ್ನ ಅಥವಾ ಎಂವಿಪಿ ಮಾರ್ಗಸೂಚಿಗಳನ್ನು ಸಹ ಪ್ರಕಟಿಸಿದೆ. ಈ ಲಿಂಕ್ಗೆ ಭೇಟಿ ನೀಡುವ ಮೂಲಕ ನೀವು ಅನುಮೋದಿತ ಎಚ್ ಎಂ I S ಕಂಪನಿಗಳ ಪೂರ್ಣ ಪಟ್ಟಿಯನ್ನು ನೋಡಬಹುದು. ಕ್ಲಿನಿಕ್ಗಳು ಮತ್ತು ಆಸ್ಪತ್ರೆಗಳಿಗೆ ಸೂಕ್ತವಾದ ಎಚ್ ಎಂ I S ಅನ್ನು ಆಯ್ಕೆ ಮಾಡುವುದು ಒಂದು ಪ್ರಮುಖ ಮತ್ತು ಕಷ್ಟಕರ ನಿರ್ಧಾರವಾಗಿದೆ. ಸರಿಯಾದ ಎಚ್ ಎಂ I S software ಆಯ್ಕೆ ಮಾಡುವುದಕ್ಕೆ ಹಾಗೂ ನಿಮ್ಮ ಸಹಾಯಕ್ಕಾಗಿಯೇ ನೀವು ಪರಿಗಣಿಸಬಹುದಾದ ಐದು ಪ್ರಮುಖ ಮಾರ್ಗಸೂಚಿಗಳು ಇಲ್ಲಿವೆ. ಅವುಗಳಲ್ಲಿ ಪ್ರತಿಯೊಂದನ್ನು ವಿವರವಾಗಿ ನೋಡೋಣ. ಮೊದಲನೆಯದಾಗಿ, ಎಚ್ ಎಂ I S ಅಪ್ಲಿಕೇಶನಿನ ಕಾರ್ಯಾಚರಣೆಯ ವೈಶಿಷ್ಟ್ಯಗಳು ಕ್ಲಿನಿಕ್ ಮತ್ತು ಆಸ್ಪತ್ರೆಯ ಅವಶ್ಯಕತೆಗಳನ್ನು ಪೂರೈಸುತ್ತವೆ ಎಂದು ಖಚಿತಪಡಿಸಿಕೊಳ್ಳಿ. ಕ್ಲಿನಿಕ್ಗಳು ಮತ್ತು ಆಸ್ಪತ್ರೆಗಳಿಗೆ ಅತ್ಯಂತ ಸೂಕ್ತವಾದ ಎಚ್ ಎಂ I S ವೈಶಿಷ್ಟ್ಯಗಳ ಪಟ್ಟಿಯನ್ನು ಕಂಡುಹಿಡಿಯಲು A B D M ಪಾಲುದಾರ ವೆಬ್ಸೈಟ್ಗೆ ಭೇಟಿ ನೀಡಿ. ಮುಂದೆ, ಇದು ಬಲವಾದ ಬ್ಯಾಕಪ್, ಬಲವಾದ ಡೇಟಾ ಭದ್ರತೆ ಮತ್ತು ಡೇಟಾ ಗೌಪ್ಯತೆಯಂತಹ ವೈಶಿಷ್ಟ್ಯಗಳನ್ನು ಹೊಂದಿರುವ ಕ್ಲೌಡ್ ಆಧಾರಿತ ಸಾಫ್ಟ್ವೇರ್ ಆಗಿದೆ ಮತ್ತು ವೈದ್ಯರ ಒಪ್ಪಿಗೆಯಿಲ್ಲದೆ ರೋಗಿಯ ಡೇಟಾವನ್ನು ಹಂಚಿಕೊಳ್ಳುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಮುಂದೆ, ಸಾಫ್ಟ್ವೇರ್ ಕಂಪನಿಯು ಸಾಫ್ಟ್ವೇರ್ ಸ್ಥಾಪನೆಗಳ ಯಶಸ್ವಿ ಟ್ರ್ಯಾಕ್ ರೆಕಾರ್ಡ್ ಅನ್ನು ಹೊಂದಿದೆ ಹಾಗೂ ವೈದ್ಯರು ಮತ್ತು ಆಸ್ಪತ್ರೆಯ ಗ್ರಾಹಕರು ಸಂತೃಪ್ತಿಯನ್ನು ಹೊಂದಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಿ. ಇದಲ್ಲದೆ, ಸಾಫ್ಟ್ವೇರ್ ಕಂಪನಿ ಅಥವಾ ಅದರ ಪಾಲುದಾರರು ಆರಂಭಿಕ ಅನುಷ್ಠಾನಕ್ಕೆ ಸಹಾಯ ಮಾಡಬಹುದು ಮತ್ತು ನಿರಂತರ ಬೆಂಬಲವನ್ನು ಒದಗಿಸಬಹುದು ಎಂದು ಖಚಿತಪಡಿಸಿಕೊಳ್ಳಿ. ಮತ್ತು ಅಂತಿಮವಾಗಿ, ಕ್ಲಿನಿಕ್ಗಳು ಮತ್ತು ಆಸ್ಪತ್ರೆಗಳು ಮತ್ತು ಆಸ್ಪತ್ರೆಗಳ ಮುಂಗಡ ಸಾಫ್ಟ್ವೇರ್ ವೆಚ್ಚ, ಅನುಷ್ಠಾನ ವೆಚ್ಚ ಮತ್ತು ನಡೆಯುತ್ತಿರುವ ವೆಚ್ಚವನ್ನು ಗುರುತಿಸಿ.
H M I S ಅನ್ನು ಕಾರ್ಯಗತಗೊಳಿಸಲು ಸ್ವಲ್ಪ ಪ್ರಯತ್ನ ತೆಗೆದುಕೊಳ್ಳಬಹುದು, ಆದರೆ ಇದು ಸಾಮಾನ್ಯವಾಗಿ ಒಂದು ಬಾರಿಯಲ್ಲಿಯೇ ಪೂರ್ಣಗೊಳ್ಳುತ್ತೆ. ಒಮ್ಮೆ ನೀವು H M I S ಅನ್ನು ಹೊಂದಿದ್ದರೆ, ನಿಮಗೆ ಮತ್ತು ರೋಗಿಗಳಿಗೆ ಅನೇಕ ಪ್ರಯೋಜನಗಳಿವೆ. ಆದ್ದರಿಂದ ಮುಂದುವರಿಯಿರಿ ಮತ್ತು ಬದಲಾವಣೆಯನ್ನು ಸ್ವೀಕರಿಸಿ. ಈ ಮಾಡ್ಯೂಲ್ನಲ್ಲಿ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸೋಣ. ಕ್ಲಿನಿಕ್ಗಳು ಮತ್ತು ಆಸ್ಪತ್ರೆಗಳಿಗೆ ಹೆಮೆ ಸಾಫ್ಟ್ವೇರ್ನ ಪ್ರಾಮುಖ್ಯತೆ, A B D M ಸಕ್ರಿಯಗೊಳಿಸಿದ ಹೆಮೆ ಸಾಫ್ಟ್ವೇರ್ನ ಮಾರ್ಗಸೂಚಿಗಳನ್ನು ಅರ್ಥಮಾಡಿಕೊಳ್ಳುವುದು, ಸೂಕ್ತವಾದ ಹೆಮೆ ಸಾಫ್ಟ್ವೇರ್ ಅನ್ನು ಆಯ್ಕೆ ಮಾಡುವ ಒಳನೋಟ. A B D M ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ A B D M ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.